ಏನು ಹೇಳಬೇಕು ಅಂತಲೂ ಗೊತ್ತಾಗ್ತಿಲ್ಲ. ತುಂಬ ಋಣಿಯಾಗಿರ್ತೇನೆ ಅಷ್ಟೇ. ತುಂಬ ಒಳ್ಳೆ ಕಾಲೇಜ್ ಕೂಡ.
ಅಪ್ಪ ಅಮ್ಮನಿಗೂ ತುಂಬ ಖುಷಿ ಉಂಟು ಇಲ್ಲಿ ಸೇರಿಸಿದ್ದಕ್ಕೆ.
ತುಂಬ ಸಪೋರ್ಟಿವ್ ಆಗಿದ್ದರು. ನಾನು ಅದೇ ನನಗೆ ಎಂತ ಅವರಷ್ಟು ಈಗ ಅಷ್ಟು ಬರಲೇಬೇಕು ಹಾಗೆಂತ ಹೇಳ್ತಿರ್ಲಿಲ್ಲ. ನನ್ನ ಇಷ್ಟವನ್ನು ಎಲ್ಲದನ್ನು ಅವರು ಸಪೋರ್ಟ್ ಮಾಡ್ತಿದ್ರು. ಸೊ
ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ದ್ವಿತೀಯ ಪಿಯುಸಿ ಪರೀಕ್ಷೆಯ ಫಲಿತಾಂಶ ಪ್ರಕಟ ಆಗಿದೆ. ಹಲವಾರು ವಿದ್ಯಾಸಂಸ್ಥೆಗಳು ಉತ್ತಮವಾದ ಫಲಿತಾಂಶವನ್ನು ದಾಖಲು ಮಾಡಿಕೊಂಡಿದೆ. ಅದರ ಜೊತೆಗೇನೆ ನಮ್ಮ ಪುತ್ತೂರಿನಲ್ಲಿರುವಂಥ ಪ್ರತಿಷ್ಠಿತ ವಿದ್ಯಾಸಂಸ್ಥೆ ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಕೂಡ ಇಲ್ಲಿಗೆ ದಾಖಲಾದ ಮೇಲೆ ಸಂಸ್ಕಾರಯುತ ಶಿಕ್ಷಣದ ಜೊತೆಗೆ ಗುಣಮಟ್ಟದ ಶಿಕ್ಷಣವನ್ನು ನೀಡ್ತಾ ಇರುವಂತಹ ಪ್ರತಿಷ್ಠಿತ ವಿದ್ಯಾಸಂಸ್ಥೆ ಅಂತ ಹೇಳಿದರೆ ಅದು ವಿವೇಕಾನಂದ ಪದವಿ ಪೂರ್ವ ವಿದ್ಯಾಲಯ. ಇಲ್ಲಿ ಕೂಡ ಈ ಬಾರಿ ಎಲ್ಲ ವಿದ್ಯಾರ್ಥಿಗಳು ಕೂಡ ಉತ್ತಮವಾದ ಅಂಕಗಳನ್ನು ಪಡ್ಕೊಂಡಿದ್ದಾರೆ, ಕಮಾಲ್ ಮಾಡಿದ್ದಾರೆ. ಎಸ್, ಇಲ್ಲಿಗೆ ಈ ಬಾರಿ ತಾಲೂಕು ಮಟ್ಟಕ್ಕೆ 2 ಟಾಪರ್ಗಳಾಗಿದ್ದಾರೆ. ಅದರ ಜೊತೆಗೇನೆ ಕರ್ನಾಟಕಕ್ಕೆ 9 ರ್ಯಾಂಕ್ಗಳು ಬಂದಿದೆ. ಅದರ ಜೊತೆಗೇನೆ 348 ಡಿಸ್ಟಿಂಕ್ಷನ್, ಹಾಗೆಯೇ 392 ಫಸ್ಟ್ ಕ್ಲಾಸ್, ಹಾಗೆಯೇ 100ಕ್ಕಿಂತಲೂ ಅಧಿಕ ವಿದ್ಯಾರ್ಥಿಗಳು ಆಯಾ ಸಬ್ಜೆಕ್ಟ್ಗಳಲ್ಲಿ 100 ಅಂಕಗಳನ್ನು ಕೂಡ ಪಡ್ಕೊಂಡಿದ್ದಾರೆ. ಇವೆಲ್ಲವೂ ಕೂಡ ವಿವೇಕಾನಂದ ಪದವಿ ಪೂರ್ವ ವಿದ್ಯಾಲಯದ ಹೆಮ್ಮೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಹಾಗಾಗಿ ಇವತ್ತು ಪ್ರತಿಯೊಬ್ಬ ಶಿಕ್ಷಕರು ಕೂಡ ಅದರ ಜೊತೆಗೇನೆ ವಿದ್ಯಾರ್ಥಿಗಳು ಕೂಡ ಸಂಭ್ರಮದಲ್ಲಿದ್ದಾರೆ. ಎಸ್, ಹಾಗಾದರೆ ಬನ್ನಿ ವಿದ್ಯಾರ್ಥಿಗಳ ಜೊತೆ ಕೇಳಬೇಕು ಯಾವ ರೀತಿಯಾಗಿ ಎಕ್ಸಾಮ್ಗೆ ತಯಾರಿಗಳನ್ನು ಮಾಡ್ಕೊಳ್ತಾ ಇದ್ರಿ ಅಂತ ಇವೆಲ್ಲವನ್ನ ಕೂಡ ಕೇಳ್ಕೊಂಡು ಬರೋಣ ಬನ್ನಿ. ಸೈನ್ಸ್ ವಿಭಾಗದಲ್ಲಿ 593 ಅಂಕಗಳನ್ನು ಪಡ್ಕೊಂಡು ಕರ್ನಾಟಕ ರಾಜ್ಯಕ್ಕೆ 7ನೇ ರ್ಯಾಂಕನ್ನು ಪಡ್ಕೊಂಡಿರುವಂಥ ಶ್ರೀರಕ್ಷಾ ಅವರಿದ್ದಾರೆ. ಬನ್ನಿ ಮಾತಾಡ್ಸೋಣ. ನಮಸ್ತೆ.
ನಮಸ್ತೆ.
ಕಂಗ್ರಾಟ್ಸ್.
Thank you.
ಎಷ್ಟು ಖುಷಿಯಲ್ಲಿದ್ದೀರಾ? ಎಷ್ಟು ನೀವು ಎಕ್ಸ್ಪೆಕ್ಟೇಷನ್ ರೀಚ್ ಮಾಡಿದ್ದೀರಾ ಹೇಗೆ ಅಂತ?
ಎಕ್ಸ್ಪೆಕ್ಟೇಷನಿಂದ ಜಾಸ್ತಿನೇ ಬಂದಿದೆ. ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಸೊ ನನ್ನ ಲೆಕ್ಚರ್ಸ್ ಏನು ಸಪೋರ್ಟ್ ಕೊಟ್ಟಿದ್ದರು, ಪೇರೆಂಟ್ಸ್ ಎಷ್ಟು ಕಷ್ಟಪಟ್ಟಿದ್ರು, ಅದಕ್ಕಿಂತ ಜಾಸ್ತಿನೇ ಒಳ್ಳೆ ರಿಸಲ್ಟೇ ಬಂದಿದೆ. ಸೊ ತುಂಬ ಖುಷಿಯಾಗಿದೆ.
ಓಕೆ, ಅಪ್ಪ ಅಮ್ಮನ ಜೊತೆನೂ ಕೇಳಬೇಕು, ಎಷ್ಟು ಖುಷಿಯಲ್ಲಿದ್ದೀರಾ ಸರ್?
ಹೌದು, ಸಂತೋಷದಲ್ಲಿ ಮಾತಾಡಲಿಕ್ಕೆ ಬರ್ತಾ ಇಲ್ಲ. ತುಂಬ ಕಷ್ಟಪಟ್ಟಿದ್ದಾಳೆ ಅವಳು. ಅಂದರೆ ಓದಲಿಕ್ಕೆ ಹೈಸ್ಕೂಲಿಂದಲೇ ಅವಳು ತುಂಬ ಸ್ಟಡಿ ಮಾಡಲಿಕ್ಕೆ ಕಷ್ಟಪಟ್ಟಿದ್ದಾಳೆ. ಸಂತೋಷ ಸಂತೋಷ.
ಓಕೆ ಸರ್, ಭಾವುಕರಾಗ್ತಿದ್ದೀರಾ ಅಂತ ಇದರಲ್ಲೇ ಗೊತ್ತಾಗುತ್ತೆ ಸರ್ ನೀವು ಎಷ್ಟೊಂದು ಕಷ್ಟಪಟ್ಟಿದ್ದೀರಾ, ಮಗಳಿಗೋಸ್ಕರ ಎಷ್ಟೊಂದು ಕನಸು ಕಂಡಿದ್ದೀರಾ ಅಂತ. ಅಮ್ಮ, ನೀವೇನು ಹೇಳ್ತೀರಾ?
ತುಂಬ ಖುಷಿ ಆಗ್ತದೆ. ತುಂಬ ಎಫೆಕ್ಟಾಗಿ ಓದಿದಾಳೆ ಅವಳು.
ಮಗಳೇ ಕಾಲ್ ಮಾಡಿ ಹೇಳಿದ್ರಾ ಹೀಗೆ ಮಾರ್ಕ್ ಬಂತು ಅಂತ, ಇಲ್ಲ ಕಾಲೇಜಿಂದ ಹೇಳಿದ್ರ, ನೀವೇ ನೋಡಿದ್ರ ರಿಸಲ್ಟ್?
ಅವಳೇ ಹೇಳಿದ್ಲು.
ಹೇಳಿದ್ರು.
ಹೇಳಿದ್ ನಾನು ಕೇಳಿದೆ, ಹೇಳಿದ್ಲು.
ನೀವು ಎಕ್ಸ್ಪೆಕ್ಟ್ ಮಾಡಿದ್ರಾ ಇಷ್ಟು ಬರ್ಬೋದು ಅಂತ?
ಹಾಂ, ಮಾಡಿದೆ. ಓದ್ತಾ ಇದ್ಲು, ತುಂಬ ಹಾರ್ಡ್ ವರ್ಕ್ ಮಾಡಿ ಎಲ್ಲ ಓದ್ತಾ ಇದ್ಲು ಅವಳು, ಕಾನ್ಫಿಡೆಂಟ್ ಇತ್ತು.
ಓಕೆ, ಅಪ್ಪ ಅಮ್ಮ ಅಂತೂ ಭಾವುಕರಾಗ್ತಿದ್ದಾರೆ, ಅದರಲ್ಲೇ ಗೊತ್ತಾಗುತ್ತೆ ಅವರ ಕಡೆಯಿಂದ ಎಷ್ಟು ಸಪೋರ್ಟ್ ಇತ್ತು ಅಂತ.
ಅಂದರೆ ಏನೇ ಆದರೂ ಡೌಟ್ಸ್ ಇದ್ದರೂ ಕೂಡ ನನಗೆ ಏನೇ ಒಂದು ವೀಕಾಗಿ ಮಾರ್ಕ್ಸಲ್ಲಿ ಏನೋ ತುಂಬ ಕಡಿಮೆ ಬಂದು ಹೀಗೆ ಡಿಮೋಟಿವೇಟ್ ಆಗ್ತಿದ್ದು ಎಲ್ಲ ಮೋಟಿವೇಶನ್ ಅಪ್ಪ ಕೊಡ್ತಿದ್ದರು, ಅಮ್ಮ ಸಪೋರ್ಟ್ ಮಾಡ್ತಿದ್ದರು, ಅಳಬೇಡ ಏನಾಗಲ್ಲ ನಿಂದು ಆಗ್ತದೆ ಅಂತ ತುಂಬ ಕಾನ್ಫಿಡೆನ್ಸ್ ಮೋಟಿವೇಟ್ ಮಾಡ್ತಿದ್ದರು. ಸೊ ಅದಕ್ಕೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೇನೆ.
ಅಪ್ಪನ ಮುದ್ದಿನ ಮಗಳ ನೀವು?
ಹೌದು.
ಓಕೆ, ಏನು ಹೆಸರು ಅಪ್ಪ ಅಮ್ಮ ಏನು ಮಾಡ್ಕೊಂಡಿದ್ದಾರೆ ಅದನ್ನು?
ಅಪ್ಪ ಬ್ಯಾಂಕಲ್ಲಿ ಎಂಪ್ಲಾಯ್, ಬ್ಯಾಂಕ್ ಎಂಪ್ಲಾಯ್, ಹಾಗೆ ಅಮ್ಮ ಹೌಸ್ ವೈಫು.
ಓಕೆ, ನಿಮ್ಮ ವಿದ್ಯಾಸಂಸ್ಥೆಯ ಬಗ್ಗೆ ಹೇಳಿ, ಎಷ್ಟು ಸಪೋರ್ಟಿವ್ ಆಗಿದ್ರು ಅವರು?
ಇಲ್ಲಿ ವಿದ್ಯಾಸಂಸ್ಥೆ ಹೇಳೋದಾದರೆ ಏನು ಹೇಳೋಕ್ಕಾಗ್ತದೆ ಅಂದರೆ, ನಾನು ಮೊದಲನೇ ಬಾರಿ ಇಲ್ಲಿಗೆ ಬಂದಿರುವಾಗ ನನಗೇನೋ ತುಂಬ ಕನ್ಫ್ಯೂಷನ್ ಇತ್ತು, ಹೆದರಿಕೆ ಇತ್ತು. ಇಷ್ಟು ದೊಡ್ಡ ಇನ್ಸ್ಟಿಟ್ಯೂಷನ್, ನಾನು ಏನು ಮಾಡೋಕ್ಕಾಗತ್ತೆ, ಎಲ್ಲ ತುಂಬ ಟಾಪರ್ಸೇ ಇರ್ತಾರೆ, ಅಂದರೆ ಇನ್ನು ಲೆಕ್ಚರ್ಸ್ ಹೇಗಿರ್ತಾರೇನೋ, ಅವ್ರು ತುಂಬ ರೂಡಾಗಿರ್ತಾರೇನೋ, ಇಷ್ಟು ದೊಡ್ಡ ಇನ್ಸ್ಟಿಟ್ಯೂಷನ್ ನಮಗೇನು ಅಂದರೆ ನನ್ನನ್ನು ನಾನು ತುಂಬ ಲೋ ಫೀಲ್ ಮಾಡ್ತಿದ್ದೆ. ಆದರೆ ಇಲ್ಲಿ ಬಂದು ಮತ್ತೆ ಇಲ್ಲಿ ಟೀಚಿಂಗ್ ನೋಡಿ, ಇವರ ಅಂದರೆ ಹೇಗೆ ಟೀಚ್ ಮಾಡ್ತಾರೆ, ಹಾಗೂ ಅವರು ಸುಮಾರು ಕೆಲವೊಂದು ಪಠ್ಯೇತರ ಅದರಿಂದ ಬಿಟ್ಟು ಕೂಡ ಸುಮಾರು ವಿಷಯಗಳನ್ನು ಹೇಳ್ಕೊಡ್ತಾರೆ. ಫ್ಯೂಚರಲ್ಲಿ ನಿಮಗೆ ಏನೇನು ಮಾಡ್ಬೋದು, ಹೀಗೆ ತುಂಬ ತುಂಬ ಲೆಸನ್ಸ್ ಹೇಳಿಕೊಟ್ಟಿದ್ದಾರೆ. ಅದಕ್ಕೆ ತುಂಬ thanks ಹೇಳಕ್ಕೆ ಇಷ್ಟಪಡ್ತೇನೆ.
ಓಕೆ, ಎಕ್ಸಾಮ್ ಹತ್ರ ಬಂತು ಅಂತ ಹೇಳಿದಾಗ ಪ್ರತಿಯೊಬ್ಬ ವಿದ್ಯಾರ್ಥಿ ಕೂಡ ಟೆನ್ಷನ್ ಆಗ್ತಾರೆ. ಬಟ್ ನೀವು ಯಾವ ರೀತಿಯಾಗಿ ತಯಾರಿಯನ್ನು ಮಾಡ್ಕೊಳ್ತಾ ಇದ್ರಿ?
ನಾರ್ಮಲಿ ನಾನು ಡೈಲಿ ಅಂತ ಒಂದು 1 ಅವರ್ ಕೊಡ್ತಿದ್ದೆ ಅಷ್ಟೇ. ಅಂದರೆ ಡೈಲಿ ನಾನು ಕೆಲವೊಮ್ಮೆ ಓದೋಕ್ಕೂ ಆಗ್ತಾ ಇರಲಿಲ್ಲ. ಹಾಗೆ ಫಸ್ಟ್ ಇಯರಲ್ಲಿ ಓದಿದ್ದೇನೆ, ನನ್ನಿಂದ ಆಗೋಷ್ಟು ಓದಿದ್ದೇನೆ. ಆ್ಯಂಡ್ ಸೆಕೆಂಡ್ ಇಯರಿಗೆ ಸ್ವಲ್ಪ ಜಾಸ್ತಿ ಎಫರ್ಟ್ ಮಾಡಿದ್ದೇನೆ ಮೊದಲಿಗಿಂತ ಕೂಡ. ಹಾಗೆ ಟೆನ್ಷನ್ ಅಂತ ನಂಗೆ ಆಗ್ತಿತ್ತು, ಆದರೆ ಅಷ್ಟು ನಾನು ಟೆನ್ಷನ್ ಮಾಡ್ತಿರ್ಲಿಲ್ಲ. ಯಾಕಂದರೆ ನಾವೀಗ ಅಷ್ಟು ಹಾರ್ಡ್ ವರ್ಕ್ ಮಾಡುವಾಗ ಯಾಕೆ ಟೆನ್ಷನ್ ಮಾಡಬೇಕು? ಒಂದು ಟೆನ್ಷನ್ ಇರಬಾರ್ದು. ಈಗ ನಾವು ನಮ್ಮ ಪೂರ್ತಿ ಎಫರ್ಟ್ ಕೊಡುವಾಗ ಅದು ರಿಸಲ್ಟ್ ಏನೇ ಬರಲಿ, ನಾವು ನಮ್ಮ ವರ್ಕ್ ಮಾಡಿದ್ದೇವಲ್ಲ, ಅಷ್ಟಕ್ಕೆ ನಾವು ಸ್ಯಾಟಿಸ್ಫ್ಯಾಕ್ಷನ್ ತುಂಬಿಕೊಳ್ಬೇಕು ನಮ್ಮಲ್ಲಿ. ಹಾಗಾಗಿ ಟೆನ್ಷನ್ ಮಾಡೋದಕ್ಕೆ ಏನು ಅರ್ಥ ಇಲ್ಲ ಅಷ್ಟೇ.
ಓಕೆ, ಇವಾಗ ಪಾಠದ ಜೊತೆಗೆ ಪಠ್ಯೇತರದಲ್ಲಿ ಕೂಡ ಯಾವುದ್ರಲ್ಲೆಲ್ಲ ಇದ್ರಿ ಅಂತ?
ನಾನು ಸಿಂಗಿಂಗಲ್ಲಿದ್ದೆ. ಆಮೇಲೆ ಹೀಗೆ ಇಷ್ಟೇ ಪ್ರಾಜೆಕ್ಟ್, ಸೈನ್ಸ್ ಅಸೋಸಿಯೇಷನು, ಹೀಗೆ ಇದಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡ್ತಿದ್ದೆ.
ಓಕೆ, ರ್ಯಾಂಕೇ ಬಂದಿದ್ದೀರಾ. ಹಾಗಾಗಿ ಮುಂದೆ PUC ಬರುವಂಥ ವಿದ್ಯಾರ್ಥಿಗಳಿಗೆ ಏನಾದರೂ ಟಿಪ್ಸ್ ಕೊಡೋದಿದ್ರೆ ಏನು ಹೇಳ್ತೀರಾ?
ಏನೇ ಇರಲಿ, ನೀವು ಹಾರ್ಡ್ ವರ್ಕ್ ಏನೋ ಇದೆ ಅದನ್ನು ಚೆನ್ನಾಗಿ ಮಾಡಿ ಅಷ್ಟೇ. ಟೆನ್ಷನ್ ಅನ್ನೋದು ಅದು ನಿಮ್ಮ ತಲೇಲಿ ಇರಲೇಬಾರ್ದು. ಎಕ್ಸಾಮ್ಗೆ ಹೋಗುವಾಗ ನೀವು ಫುಲ್ ಪ್ರಿಪೇರ್ ಆಗಿರ್ತೀರ. ಸೊ ಎಕ್ಸಾಮ್ ಹಾಲಲ್ಲಿ ನಿಮಗೆ ಎಕ್ಸಾಮ್ ಕೊಡಬೇಕು ಅಷ್ಟೇ. ಅದು ರಿಸಲ್ಟ್ನ ಬಗ್ಗೆ ಏನು ಟೆನ್ಷನ್ ಮಾಡಬಾರ್ದು. ಅದು ಬರೋದು ಬರುತ್ತೆ, ನಿಮ್ಮ ವರ್ಕಿಗೆ ಸರಿಯಾಗಿ ಔಟ್ಕಮ್ ಬಂದೇ ಬರುತ್ತೆ. ಸೊ ಅದಕ್ಕೆ ಹೆದರೋದೇನೇನು ಬೇಕಾಗಿಲ್ಲ ಅಷ್ಟೇ.
ಓಕೆ, ಇಷ್ಟೆಲ್ಲ ಸಪೋರ್ಟ್ ಮಾಡಿದಂಥ ವಿದ್ಯಾಸಂಸ್ಥೆಗೆ ಏನು ಹೇಳ್ತೀರಾ? ಅದ್ರ ಜೊತೆಗೆ ನಿಮ್ಮ ಪೇರೆಂಟ್ಸ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಏನು ಹೇಳಬೇಕು ಅಂತಲೂ ಗೊತ್ತಾಗ್ತಿಲ್ಲ. ತುಂಬ ಋಣಿಯಾಗಿರ್ತೇನೆ ಅಷ್ಟೇ. ತುಂಬ ಒಳ್ಳೆ ಕಾಲೇಜ್ ಕೂಡ, ಹಾಗೆ ಅಷ್ಟೇ. ಅಪ್ಪ ಅಮ್ಮನಿಗೂ ತುಂಬ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೇನೆ.
Okay, thank you, thank you so much. Thank you, thank you sir, thank you. Commerce ವಿಭಾಗದಲ್ಲಿ 594 ಅಂಕಗಳನ್ನು ಪಡ್ಕೊಂಡು ಕರ್ನಾಟಕ ರಾಜ್ಯಕ್ಕೆ 7ನೇ ರ್ಯಾಂಕ್, ಅದರ ಜೊತೆಗೇನೆ ತಾಲೂಕಿಗೆ ಟಾಪರ್ ಆಗಿರುವಂಥ ಚೈತನ್ಯ ಅವರಿದ್ದಾರೆ. ಮಾತಾಡ್ಸೋಣ, ಅವರ ಪೇರೆಂಟ್ಸ್ ಕೂಡ ಇದ್ದಾರೆ. ನಮಸ್ತೆ.
ನಮಸ್ತೆ
First of all congrats. Okay ಅಮ್ಮ, ನೀವು ಹೇಳಿ ಫಸ್ಟ್, ಎಷ್ಟು ಖುಷಿಯಲ್ಲಿದ್ದೀರಾ ಮಗಳ ಅಂಕ ಕಂಡು?
ಖುಷಿದ್ದೆ, ಖುಷಿ.
ತುಂಬ ಖುಷಿ, ಮಸ್ತ್ ಖುಷಿ ಉಲ್ಲಾರೆ?
ಉಳ್ಳೆ, ಮಸ್ತ್ ಮಸ್ತ್.
ಓಕೆ, ಮಗಲೇ ಫೋನ್ ಮಂತ್ ಪಂಡೇರ ಅತ್ತೆ ಕಾಲೇಜ್ ಇರ್ದು ಪಂಡೇರ?
ಅಲ್ಲಿ ಕಾಲೇಜಿಗೆ ಪೋತಿತ್ತಲ್, ಅಲೆನ ಮೆಗ್ದಿ ಪಾತಿ
ಮಾಡ್ತಾಳೆ. ಎನ್ನಿದಿತ್ತಾರೆ ಮಗಲ್ ಈತ್ ಎಡ್ಡೆ ಅಂಕ?
ದೆಪ್ಪಲ ಅಂದ್ ಎಣ್ಣುದಿತ್ತೆ.
ಏನು ಓದೊಂದಿತ್ತೆರ?
ಓದೋದಿಂತಾಳು ಇತ್ತಾಳು ಓದೊಂದು.
ಹುಷಾರೈತೆ?
ಹಾಂ, ಎಡ್ಡೆ ಮಾರ್ಕ್.
ನೀವು ಹೇಳಿ, ಹೇಗಿತ್ತು ತಯಾರಿ ಎಲ್ಲ ಎಕ್ಸಾಮ್ ಅಂತ ಹೇಳಿದಾಗ?
ಮ್ಯಾಮ್ ಅವ್ರು ಹೇಳ್ತಿದ್ದ ಇನ್ಸ್ಟ್ರಕ್ಷನ್ ಫಾಲೋ ಮಾಡ್ತಾ, ಅವ್ರು ಯಾವುದಾದ್ರೂ ಜೆರಾಕ್ಸ್ ತೊಗೊಳ್ಳಿ ಅಂತ ಹೇಳ್ತಿದ್ರೆ ಅದನ್ನು ತೊಗೊಳ್ತಾ ಜೆರಾಕ್ಸ್ ಸೆಂಟರಲ್ಲಿ. ಅದೇ ಅವರು ಇಂಪಾರ್ಟೆಂಟ್ ಹೇಳ್ತಿದ್ರು, ಇದು ಇಂಪಾರ್ಟೆಂಟ್, ಹಾಗೆ ಎಕ್ಸಾಮ್ಗೆ ತುಂಬ ರಿಪೀಟ್ ಆಗ್ತುಂಟು, ಅದಕ್ಕೆ ತುಂಬ ಫೋಕಸ್ ಮಾಡ್ತಾ ಹಾಗೆಲ್ಲ. ಅಂದರೆ ಎಕ್ಸಾಮ್ ಟೈಮಲ್ಲಿ ಕೂಡ ಅಷ್ಟೇ ತುಂಬ ಗೈಡೆನ್ಸ್ ಮಾಡ್ತಿದ್ರು ನಮಗೆ.
ನೀವು ಎಕ್ಸ್ಪೆಕ್ಟ್ ಮಾಡಿದ್ರೆ ಇಷ್ಟೊಂದು ಅಂಕ ಬರ್ಬೋದು, ಟಾಪರ್ ಆಗ್ತೀನಿ ಅಂತ?
ಹಾಂ, ಕಾಲೇಜಿಗೆ ಟಾಪರ್ ಆಗ್ತದೆ ಅಂತ ಗೊತ್ತಿರಲಿಲ್ಲ, ಬಟ್ ಎಕ್ಸ್ಪೆಕ್ಟೇಷನ್ ಅಂತ ಇತ್ತು, ಒಂದು 580+, 585+ ಬರ್ಬೋದು ಅಂತ.
ಓಕೆ, ಕರ್ನಾಟಕಕ್ಕೇನೆ ಟಾಪರ್ ಆಗಿದ್ದೀರಾ. ಮನೆಯಲ್ಲಿ ಗಮ್ಮತ್ ಮಾಡಿದ್ರಾ?
ಇವತ್ತುಂಟು.
ಇವತ್ತು ನಮ್ಮನ್ನು ಕರೆಯುವುದಿಲ್ವಾ?
ಬನ್ನಿ.
ಓಕೆ, ಇವಾಗ ಏನು ಹೇಳ್ತೀರಾ ನಿಮ್ಮ ವಿದ್ಯಾಸಂಸ್ಥೆಯ ಬಗ್ಗೆ? ಎಷ್ಟೊಂದು ಒಳ್ಳೆ ವಿದ್ಯಾಸಂಸ್ಥೆಯನ್ನು ಆಯ್ಕೆ ಮಾಡ್ಕೊಂಡಿದ್ದಕ್ಕೆ ಎಷ್ಟೊಂದು ಖುಷಿ ಇದೆ?
ತುಂಬ ಖುಷಿ ಇದೆ, because ಇಲ್ಲಿ ಬರುವಾಗ ಗೊತ್ತಿತ್ತು, because ನಾನು 10th ಮಾಡಿದ್ದು ಕೂಡ ವಿವೇಕಾನಂದ ಇಂಗ್ಲೀಷ್ ಮೀಡಿಯಮಲ್ಲೇ. ಸೊ ಐಡಿಯಾ ಇತ್ತು ಹೇಗುಂಟಂತ. ಸೊ ಅಪ್ಪ ಅಮ್ಮನಿಗೂ ತುಂಬ ಖುಷಿ ಉಂಟು ಇಲ್ಲಿ ಸೇರಿಸಿದ್ದಕ್ಕೆ. ನಾವು ಕಲಿಯುವುದರಲ್ಲಿ ಬಿಟ್ಟು ಬೇರೆ ನಮ್ಮ ರಾಷ್ಟ್ರದ ಬಗ್ಗೆ ಆಗಲಿ ಅವರು ಹೇಳುವ ಮಾಹಿತಿಗಳು ನಮಗೆ ತುಂಬ ಹೆಲ್ಪ್ ಆಗ್ತದೆ. ಲೈಕ್ ಒಂದು ಯಾರನ್ನಾದರೂ ಒಂದು ಫೇಮಸ್ ವ್ಯಕ್ತಿಗಳನ್ನು ಕರೆಸಿ ನಮಗೆ ಸ್ಪೀಚ್ ಕೊಡಿಸೋದ್ರಲ್ಲಿ ಆಗಲಿ ಎಲ್ಲದರಲ್ಲೂ ತುಂಬ ಹೆಲ್ಪ್ ಆಗ್ತದೆ. ಅದೆಲ್ಲ ನಮಗೊಂದು ಇನ್ಸ್ಪಿರೇಷನ್ ಟೈಪ್ ಬರ್ತದೆ. ಅವತ್ತು ಚಕ್ರವರ್ತಿ ಸೂಲಿಬೆಲೆ ಅವರು ಬಂದಿದ್ದಾಗಲಿ ಅಲ್ಲ, ನಮ್ಮದೇ ವಿದ್ಯಾಸಂಸ್ಥೆಯವರು ಕೆಲವರು ಟೀಚರ್ಸ್ ಅವರು ಸ್ಪೀಚ್ ಮಾಡೋದೆಲ್ಲ ನಮಗೆ ತುಂಬ ಹೆಲ್ಪ್ ಆಗ್ತದೆ.
ಓಕೆ, 594 ಬಂದಿದೆ, ಯಾವುದರಲ್ಲಿ ಕಮ್ಮಿ ಆಯಿತು?
ಇಂಗ್ಲೀಷಲ್ಲಿ 96, ಮತ್ತು ಅಕೌಂಟಲ್ಲಿ 1 ಮಾರ್ಕ್ಸ್ ಹೋಗಿದೆ 99. ನೆಕ್ಸ್ಟ್ ಕನ್ನಡದಲ್ಲಿ 1 ಮಾರ್ಕ್ಸ್ ಹೋಗಿದೆ 99.
ಓಕೆ, ನಿಮ್ಮ ಫೇವ್ರೆಟ್ ಸಬ್ಜೆಕ್ಟ್ ಯಾವುದು?
ಸ್ಟ್ಯಾಟ್.
ಸ್ಟ್ಯಾಟ್. ಓಕೆ, ಅಪ್ಪ ಅಮ್ಮ ಎಷ್ಟು ಸಪೋರ್ಟಿವ್ ಆಗಿದ್ರು ನಿಮಗೆ?
ತುಂಬ ಸಪೋರ್ಟ್ ಆಗಿದ್ದು. ಅಂದರೆ ನಾನು ಎಕ್ಸಾಮ್ ಟೈಮಲ್ಲಿ ಬೇಗ ಎದ್ದೇಳಿಸೋದಾಗಲಿ, ಓದು ಓದು ಅಂತ ಹೇಳೋದಾಗಲಿ, TV ನೋಡುವಾಗ ನೋಡಬೇಡ ಎಕ್ಸಾಮ್ ಉಂಟು, ತುಂಬ ಸಪೋರ್ಟ್ ಆಗಿ. ಯಾವುದಾದ್ರೂ ನಾನು ಅಲ್ಲಿ ಹೋಗಬೇಕಾ, ಅದನ್ನು ಮಾಡಬೇಕಾ, ಹಾಂ ಮಾಡು, ಹಾಗೆ ಯಾವುದಕ್ಕೂ ಬೇಡ ಅಂತ ಯಾವುದೂ ಇರಲಿಲ್ಲ. ಯಾವುದಾದ್ರೂ ಒಂದು ಬುಕ್ ತೊಗೊಳ್ಬೇಕಂತ ಕೇಳುವಾಗ ಹಾಂ ತಗೋ, ಹಾಗೆ.
ತುಂಬ ಸಪೋರ್ಟಿವ್ ಆಗಿದ್ರು. ಓಕೆ, ಏನು ಮಾಡಬೇಕು ಅಂತಿದ್ದೀರಾ ನೆಕ್ಸ್ಟ್?
ನಾನು ನೆಕ್ಸ್ಟ್ CA ಮಾಡಬೇಕಂತ.
CA ಮಾಡಬೇಕು ಅಂತ ಇದ್ದೀರಾ. ಓಕೆ, ಆಲ್ the best ನಮ್ಮ ಕಡೆಯಿಂದ. Thank you, thank you so much. ಕಲಾ ವಿಭಾಗದಲ್ಲಿ 590 ಅಂಕಗಳನ್ನು ಪಡ್ಕೊಂಡು ಕರ್ನಾಟಕ ರಾಜ್ಯಕ್ಕೆ 8ನೇ ರ್ಯಾಂಕನ್ನು ಪಡ್ಕೊಂಡಿರುವಂತಹ ತೃಪ್ತಿ ಅವರಿದ್ದಾರೆ, ಮಾತಾಡ್ಸೋಣ. ನಮಸ್ತೆ.
ನಮಸ್ತೆ.
First of all congrats. Okay, expect ಮಾಡಿದಷ್ಟು ಬಂದಿದ? ಎಕ್ಸ್ಪೆಕ್ಟ್ ಮಾಡಿದ್ರಾ?
ಇಲ್ಲ, ಕಮ್ಮಿ ಆಯಿತು. ಕೆಲವೊಂದು ಸಬ್ಜೆಕ್ಟ್ಸಲ್ಲಿ ಎಕ್ಸ್ಪೆಕ್ಟ್ ಮಾಡಿದಷ್ಟು ಬರಲಿಲ್ಲ, ಬಟ್ ಹ್ಯಾಪಿ.
ಓಕೆ, ನೀವು ಎಷ್ಟು ಎಕ್ಸ್ಪೆಕ್ಟ್ ಮಾಡಿದ್ರಿ?
595 ಎಕ್ಸ್ಪೆಕ್ಟ್ ಮಾಡಿದ್ದೆ. ಎರಡು ಸಬ್ಜೆಕ್ಟ್ಸಲ್ಲಿ ಸ್ವಲ್ಪ ಆಚೆ ಈಚೆ ಆಯಿತು. ಹಾಗೆ.
ಯಾವ ಸಬ್ಜೆಕ್ಟಲ್ಲಿ?
ಇಕನಾಮಿಕ್ಸ್ ಆ್ಯಂಡ್ ಸೋಷಿಯಾಲಜಿಯಲ್ಲಿ 2-2 ಮಾರ್ಕ್ಸ್ ಕಮ್ಮಿ ಆಗಿದೆ. ಫುಲ್ ಬರ್ತದೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ, 2-2 ಮಾರ್ಕ್ಸ್ ಕಮ್ಮಿ ಆಗಿದೆ.
ಎಕ್ಸಾಮ್ ಎಲ್ಲ ಈಸಿ ಇತ್ತು?
ಹಾಂ, ಈಸಿ ಇತ್ತು.
ಈಸಿ. ಓಕೆ, ಎಕ್ಸಾಮ್ ಹತ್ರ ಬರ್ತಾ ಇದೆ ಅಂತ ಹೇಳಾಗ ಪ್ರಿಪರೇಷನ್ ಎಲ್ಲ ಹೆಂಗಿತ್ತು ನಿಮ್ಮದು?
ಸ್ಪೆಷಲ್ ಪ್ರಿಪರೇಷನ್ ಅಂತ ಎಂತೆಲ್ಲ, ಎಕ್ಸಾಮ್ ಹತ್ತಿರ ಬಂತು ಹಾಗೆಲ್ಲ ಸ್ಪೆಷಲ್ ಆಗಿ ಅಂತ ಇಲ್ಲ. ಯೂಶ್ವಲಿ ನಾನು ಹೇಗೆ ಕಲಿತಿದ್ದೆ ಅಂದರೆ, will be having our own ways ಅಲ್ಲ, ಅದೇ ರೀತಿಯಲ್ಲಿ ನನ್ನ ವೇಯಲ್ಲಿ ನಾನು ಡಿಪೆಂಡ್ ಆಗಿದ್ದೆ. ಅಂದರೆ ಅನ್ನೆಸೆಸರಿ ಟ್ಯಾಕ್ಟಿಕ್ಸ್ ಎಲ್ಲ ಯೂಸ್ ಮಾಡಲಿಲ್ಲ. ಲೈಕ್ ಬರೆದು ಕಲಿಯೋದು, ಡೈಲಿ ಓದೋದು, ಅದೆಲ್ಲ ನನ್ನ ಥಿಂಗ್ ಅಲ್ಲ. ಎಂಡ್ ಮೂಮೆಂಟಿಗೆ ಓದೋದು, ನನ್ನದೇನುಂಟು ಅದನ್ನೇ ಕೊಟ್ಟಿದ್ದೆ ಅಷ್ಟೇ. ಎಂಡಿಗೆ ನನಗೇನು ಓದಬೇಕು ಅಂತ ಅನಿಸ್ತಿತ್ತು ಅಂದರೆ ಟೆಕ್ಸ್ಟ್ ಬುಕ್ಸ್ ಯೂಸ್ ಮಾಡ್ತಿದ್ದೆ ನಾನು, ಪ್ರಿಫರ್ ಮಾಡ್ತಿದ್ದೆ.
ನೋಟ್ಸ್ ಎಲ್ಲ ಮೇಂಟೈನ್ ಎಲ್ಲ ಮಾಡಲಿಲ್ಲ. ಟೆಕ್ಸ್ಟ್ ಬುಕ್ಸ್ ಎಂತ ಉಂಟು ಅದನ್ನು ನನಗೆ ನನ್ನ ರೀತಿಯಲ್ಲಿ ನೀಟಾಗಿ ಓದ್ತಿದ್ದೆ ಅಷ್ಟೆ.
ಓಕೆ, ತುಂಬ ಜನ ಹೇಳ್ತಾರೆ ಆಯಾಯ ಪಾಠಗಳನ್ನು ಆಯಾಯ ದಿನವೇ ಕಲ್ತ್ಕೊಳ್ಬೇಕು ಅಂತ, ಅದನ್ನೇನಾದರೂ ಮಾಡ್ತಾ ಇದ್ರಾ?
ಇಲ್ಲ, ಸ್ವಲ್ಪನೂ ಇಲ್ಲ. ಅಂದರೆ ಡೈಲಿ ಓದೋದೆಲ್ಲ ನನ್ನ ಥಿಂಗೇ ಅಲ್ಲ ಅದು. ನನಗೆ ಯಾವಾಗ ಬೇಕು ಅಂದರೆ ನನ್ನ ಡೈಲಿ ಬೇಸಿಸಲ್ಲಿ ನನ್ನ ರುಟೀನ್ ಹೇಗಿರ್ತದೆ ಅದರಲ್ಲಿ ಸ್ವಲ್ಪ ಸ್ವಲ್ಪ ಎಕ್ಸಾಮಿಗೆ ಆಗುವಾಗ ಸ್ವಲ್ಪ ಸ್ವಲ್ಪ ಓದ್ತಿದ್ದೆ ಅಷ್ಟೇ. ಮತ್ತು ಜಾಸ್ತಿ ಓದೋದು, ಸ್ಟ್ರೆಸ್ ಮಾಡ್ಕೊಳ್ಳೋದು ಅದೆಲ್ಲ ಇಲ್ಲ. ಎಷ್ಟು ಬೇಕೋ ಅಷ್ಟು ನೀಟಾಗಿ, ಜಾಸ್ತಿ ರಿವೈಸ್ ಮಾಡಲೂ ಇಲ್ಲ. ಎಷ್ಟು ಬೇಕು ಅದನ್ನು ಓದ್ತಿದ್ದೆ, ನೆನ್ಪಿಟ್ಕೊಳ್ತಿದ್ದೆ ಅಷ್ಟೇ. ಸ್ಪೆಷಲ್ ಆಗಿ ಅಂತ ಇಲ್ಲ, ನಾರ್ಮಲಾಗಿ.
ಓಕೆ, ಚಿಲ್ಲಾಗಿದ್ರ ಅಂತಲ್ಲ ಎಕ್ಸಾಮ್ <laughs> ಹತ್ರ ಬರ್ತಾ ಇದೆ ಅಂದಾಗ್ಲೂ. ಓಕೆ, ನಿಮ್ಮ ಫೇವ್ರೆಟ್ ಸಬ್ಜೆಕ್ಟ್ ಯಾವುದು?
ಫೇವ್ರೇಟ್ ಸಬ್ಜೆಕ್ಟ್ ಅಂದರೆ ಪೊಲಿಟಿಕಲ್ ಸೈನ್ಸ್. ಅಂದರೆ ಸ್ವಲ್ಪ ಕಷ್ಟನೇ ಕಂಪ್ಯಾರಿಟಿವ್ಲಿ ಆರ್ಟ್ಸ್ ಸಬ್ಜೆಕ್ಟ್ಸಲ್ಲಿ ಪೊಲಿಟಿಕಲ್ ಸೈನ್ಸ್. ನನ್ನ ಪರ್ಸ್ನಲ್ ಫೀಲ್ ಅಂದರೆ ಅದು ಸ್ವಲ್ಪ ಕಷ್ಟನೇ, ಬಟ್ ನನ್ನ ಫೇವ್ರೇಟ್ ಸಬ್ಜೆಕ್ಟ್, ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಅದು. ಹಾಗೆ.
ಓಕೆ, ಪೇರೆಂಟ್ಸ್ ಬಗ್ಗೆ ಹೇಳಿ, ಏನು ಹೆಸರು, ಅವ್ರು ಏನು ಮಾಡ್ತಾರೆ?
ಹಾಂ, ನನ್ನ ಪಪ್ಪ ಆನಂದ ಗೌಡ ಅಂತ, ಅವ್ರು KSRTCಯಲ್ಲಿ ವರ್ಕ್ ಮಾಡ್ತಾರೆ. ಅಮ್ಮ ಸಾವಿತ್ರಿ ಅಂತ, ಹೌಸ್ ವೈಫ್ ಅವರು. ಹಾಗೆ ಅವರು ತುಂಬ ಸಪೋರ್ಟಿವ್ ಆಗಿದ್ದರು.
ಓಕೆ, ಅಮ್ಮ ನೀವೇನು ಹೇಳ್ತೀರಾ ಮಗಳ ಬಗ್ಗೆ?
ಖುಷಿ ಇತ್ತೆ ತುಂಬ, ಅಷ್ಟು ಬರ್ತದಂತ ಖುಷಿ ಆಯಿತು. ಮತ್ತೇನು ಓದ್ತಿದ್ಲ.
ನೀವು ಅನ್ಕೊಂಡಿದ್ರ ಇಷ್ಟೊಂದು ಬರ್ಬೋದು ಮಗಳಿಗೆ ಅಂತ, ಟಾಪರ್ ಆಗ್ತಾರೆ ಅಂತ?
ಹೇಳ್ತಿದ್ಲು ಬಂದು, ಎಕ್ಸಾಮ್ ಎಲ್ಲ ಈಸಿ ಇತ್ತು, ಓದ್ತಿದ್ಲೆ, ಬರ್ಬೋದಮ್ಮ ಬರ್ಬೋದು, ಅಷ್ಟು ಹೋಗಿದೆ ಇಷ್ಟು ಹೇಳ್ತಿದ್ಲು. ಚಂದ ಓದಿ ಅದರಲ್ಲಿ ಖುಷಿ ಬಂದದಲ್ಲಿ ಖುಷಿ ಇದೆ.
ಓಕೆ, ಮುಂದೆ ಏನು ಮಾಡಬೇಕು ಅಂತಿದ್ದೀರಾ?
BLLB ಮಾಡಬೇಕು ಅಂತ, ಲಾ ಮಾಡಬೇಕು ಅಂತ.
ಲಾ ಮಾಡಬೇಕು. ಓಕೆ, ನಿಮ್ಮ ವಿದ್ಯಾಸಂಸ್ಥೆಯ ಬಗ್ಗೆ ಏನು ಹೇಳ್ತೀರಾ, ಲೆಕ್ಚರ್ಸ್ ಬಗ್ಗೆ?
ಹಾಂ, ಲೆಕ್ಚರ್ಸ್ ಬಗ್ಗೆ ಸ್ಪೆಷಲ್ ಆಗಿ ಅಂತ ಇಲ್ಲ, ಒಳ್ಳೇದಿದ್ರು, ಸಪೋರ್ಟಿವ್ ಇದ್ದರು ಅಷ್ಟೇ. ಲೆಕ್ಚರ್ಸ್ ಬಗ್ಗೆ ಅಷ್ಟೇನಿಲ್ಲ, ಸಪೋರ್ಟಿವ್ ಆಗಿದ್ದರು.
ಎಲ್ಲರೂ ಸಪೋರ್ಟಿವ್ ಆಗಿ ಇದ್ರು, ಒಳ್ಳೆ.
ಅಂದರೆ most of the times punishment ಕೂಡ ತಿಂದಿದ್ದೇನೆ. ಅಂದರೆ ಅವರು ಹೇಳಿದ ಟೆಕ್ನಿಕ್ಸಿಗೆ ಅಷ್ಟು ರಿಲೈ ಆಗಿದ್ದು ಕಮ್ಮಿ ನಾನು. ಅಂದರೆ ಡೈಲಿ ಓದಬೇಕು, ನೋಟ್ಸ್ ಮೇಂಟೈನ್ ಮಾಡಬೇಕು, ಅದೆಲ್ಲ ನನ್ನ ಥಿಂಗಲ್ಲ, ನನ್ನ ವೇಯಲ್ಲೇ ಇದ್ದೆ. ಬಟ್ ಯಾ, ಸಪೋರ್ಟಿವ್ ಆಗಿದ್ದರು ಆ್ಯಂಡ್ ಎಲ್ಲ ಹೇಳ್ತಿದ್ರು ಸ್ಟೇಟ್ ರ್ಯಾಂಕ್ ಬರಬೇಕು ಹಾಗೆ ಹೀಗೆ ಅಂತ, ಸಪೋರ್ಟಿವ್ ಆಗಿದ್ದರು ನೆವರ್ದೆಲೆಸ್. ಬಟ್ ಯಾ, ಅವ್ರು ಹೇಳಿದ್ದಕ್ಕಿಂತ ಬೇರೆ ಜಾಸ್ತಿ ನಾನು ಅಂದರೆ ಕರಿಕ್ಯುಲರಲ್ಲಿ ಜಾಸ್ತಿ ಇದ್ದಿದ್ದರಿಂದ ಎವ್ರಿ ಟೈಮ್ ಕ್ಲಾಸ್ ರೂಮಲ್ಲೇ ಕೂತ್ಕೊಂಡು ಎಲ್ಲ ಇರಲಿಲ್ಲ. ಅಂದರೆ ಫೋರ್ ವಾಲ್ಸ್ ಒಳಗೆ ಇರಲಿಲ್ಲ ನಾನು. ಸೊ ಕ್ಲಾಸಸ್ ಆ್ಯಕ್ಚುಲಿ ನನ್ನ ಅಟೆಂಡೆನ್ಸ್ ಕೂಡ ಆನೆಸ್ಟ್ಲಿ ಕಮ್ಮಿ ಇತ್ತು, ಶಾರ್ಟೇಜ್ ಇತ್ತು. ಬಟ್ ಯಾ, ಸಪೋರ್ಟಿವ್ ಆಗಿದ್ದರು.
ಓಕೆ, ಇವಾಗ ನೀವು ಹೇಳಿದ್ರೆ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಅಲ್ಲಿ ಇದ್ದೆ ಅಂತ, ಯಾವುದ್ರಲ್ಲೆಲ್ಲ ಇದ್ರಿ?
ಹಾಂ, ನಾನು ಕರಾಟೆ ಪ್ರಾಕ್ಟೀಸ್ ಮಾಡ್ತೇನೆ, ಬ್ಲ್ಯಾಕ್ ಬೆಲ್ಟ್. ಹಾಗೆ ಕರಾಟೆ ನ್ಯಾಷನಲ್ಸಿಗೆ ಪಾರ್ಟಿಸಿಪೇಟ್ ಮಾಡಿದ್ದೀನಿ ಈ ವರ್ಷ, ನ್ಯಾಷನಲ್ಸ್ ತನಕ ಹೋಗಿದ್ದೇನೆ. ಮತ್ತು ಬೇರೆ ಸ್ಪೀಚಸ್, ಎಸ್ಸೇಸ್ ಹಾಗೆಲ್ಲ ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡ್ತಿದ್ದೆ. ಇಂಟರ್ ಸ್ಕೂಲಲ್ಲಿ ಅಂದರೆ ಕಾಲೇಜಲ್ಲೂ ಇಂಟರ್ ಕಾಲೇಜಲ್ಲೂ ಪಾರ್ಟಿಸಿಪೇಟ್ ಮಾಡ್ತಿದ್ದೆ.
ಓಕೆ, thank you. ನಿಮ್ಮ ಮುಂದಿನ ಭವಿಷ್ಯಕ್ಕೆ all the best. Thank you, thank you. ವಾಣಿಜ್ಯ ವಿಭಾಗದಲ್ಲಿ 591 ಅಂಕಗಳನ್ನು ಪಡ್ಕೊಂಡು ಕರ್ನಾಟಕ ರಾಜ್ಯಕ್ಕೆ 9ನೇ ರ್ಯಾಂಕನ್ನು ಪಡ್ಕೊಂಡಿರುವಂಥ ಅನುಶ್ರೀ ಅವರಿದ್ದಾರೆ, ಮಾತಾಡ್ಸೋಣ. ನಮಸ್ತೆ, first of all congrats.
Thank you.
Okay, ನೀವೇ ರಿಸಲ್ಟ್ ನೋಡಿದ್ರಾ, ಕಾಲೇಜಿಂದ ನೋಡಿದ್ರಾ, ಇಲ್ಲ ಪೇರೆಂಟ್ಸ್ ನೋಡಿ ಹೇಳಿದ್ರಾ?
ನನಗೆ ಕ್ಲಾಸ್ ಆಗ್ತಿತ್ತು, ನಾನು ಮಂಗಳೂರಲ್ಲಿ, ಅಲ್ಲಿ ಮತ್ತೆ ಅದೇ PGಗೆ ಹೋಗಿ ನೋಡಿದ್ದು ನಾನು.
ಹಾಂ, ಓಕೆ ಓಕೆ. ಎಷ್ಟು ಖುಷಿ ಆಯಿತು?
ಖುಷಿ ಆಯಿತು. ನನಗೆ ಕಮ್ಮಿ ಆಯಿತು, ಬಟ್ ಅಪ್ಪ ಅಮ್ಮನಿಗೆ ಖುಷಿ ಆದರೆ ನನಗೆ ಅಷ್ಟೇ ಸಾಕು.
ನೀವೆಷ್ಟು ಎಕ್ಸ್ಪೆಕ್ಟ್ ಮಾಡಿದ್ರಿ?
ಅದೇ 98 ಮೇಲೆ ಬರಬೇಕಿತ್ತು, ಅಂದರೆ ಬಂದಿದೆ, ಆದರೆ ಸಹ ಅಕೌಂಟ್ಸಲ್ಲಿ ಒಂದು ಸ್ವಲ್ಪ ಕಮ್ಮಿ ಆಯಿತು ಅಂತ ಅಷ್ಟೆ.
ಕಮ್ಮಿ ಆಯಿತು ಅಂತ ಹೇಳ್ತೀರಿ. ಓಕೆ, ನಿಮ್ಮ ಎಕ್ಸ್ಪೆಕ್ಟೇಷನ್ ಎಷ್ಟಿತ್ತು?
99 ಆದರೂ
99 ಇರ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡಿದ್ರೆ. ಓಕೆ, ವಿದ್ಯಾಸಂಸ್ಥೆಯ ಬಗ್ಗೆ ಏನು ಹೇಳ್ತೀರಿ?
ಖುಷಿ ಆಗ್ತದೆ, ತುಂಬ ಸಪೋರ್ಟ್ ಮಾಡ್ತಾರೆ, ಅಲ್ಲ.
ಓಕೆ, ಎಕ್ಸಾಮ್ ಹತ್ರ ಬರ್ತಾ ಇದೆ ಅಂತ ಹೇಳಿದಾಗ ತಯಾರಿಗಳೆಲ್ಲ ಯಾವ ರೀತಿಯಾಗಿ ಮಾಡ್ಕೊಳ್ತಾ ಇದ್ರಿ ನೀವು?
ನಮಗೆ ಪ್ರಿಪರೇಟ್ರಿ ಬರದೆ ಆಲ್ಮೋಸ್ಟ್ ಕಾನ್ಫಿಡೆನ್ಸ್ ಇತ್ತು, ಹಾಗೆ ಅದೇ ಬೇರೆ ಎಂತ ಇಲ್ಲ. ರಜೆ ಸಹ ಇತ್ತಲ್ಲ ಎಡೆ ಇದು ಪ್ರಿಪರೇಟ್ರಿಯ ಮಿಡ್ಲಲ್ಲಿ ಎಲ್ಲ, ಸೊ ಹಾಗೆ.
ಓಕೆ, ಆಯಾ ಸಬ್ಜೆಕ್ಟ್ಗಳನ್ನ ಅವತ್ತವತ್ತೇ ಓದ್ಕೊಳ್ಬೇಕು ಅಂತ ಹೇಳ್ತಾರೆ, ಅದನ್ನೆಲ್ಲ ನೀವು ಇಂಪ್ಲಿಮೆಂಟ್ ಮಾಡ್ಕೊಳ್ತಾ ಇದ್ರಾ?
ನಾನು ಅಂದರೆ ಮಿಡ್ ಟರ್ಮ್ನ ನಂತರ ಆಲ್ಮೋಸ್ಟ್ ಅದೇ ಸ್ಟಾರ್ಟ್ ಮಾಡಿದ್ದು, ಅಂದರೆ ಹಾಗೆ ಕಲೀಲಿಕ್ಕೆ ಅದೇ ಅಷ್ಟೆ.
ಓಕೆ, ಯಾವ ಟೈಮಲ್ಲಿ ಕೇಳಿದ್ರು ಕೂಡ ಇಲ್ಲಿನ ಲೆಕ್ಚರ್ಸ್ ಅವೈಲೇಬಲ್ ಇರ್ತಿದ್ರ?
ಹಾಂ, ಇರ್ತಿದ್ರು.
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 ಯಾವುದೇ ಕ್ವಶನ್ ಕೇಳಿದ್ರು, ಯಾವುದೇ ಡೌಟ್ಸ್ ಕೇಳಿದ್ರು ಹೇಳ್ತಾ ಇದ್ರು.
ಹಾಂ, ಹೌದು.
ಓಕೆ, ಪೇರೆಂಟ್ಸ್ ಬಗ್ಗೆ ಏನು ಹೇಳ್ತೀರಾ, ಎಷ್ಟು ಸಪೋರ್ಟಿವ್ ಆಗಿದ್ರು?
ತುಂಬ ಸಪೋರ್ಟಿವ್ ಆಗಿದ್ದರು. ನಾನು ಅದೇ ನನಗೆ ಎಂತ ಅವರಷ್ಟು ಈಗ ಅಷ್ಟು ಬರಲೇಬೇಕು ಹಾಗೆಂತ ಹೇಳ್ತಿರ್ಲಿಲ್ಲ. ನನ್ನ ಇಷ್ಟವನ್ನು ಎಲ್ಲದನ್ನು ಅವರು ಸಪೋರ್ಟ್ ಮಾಡ್ತಿದ್ದರು. ಸೊ
ಓಕೆ, ಹೆಸರು ಏನು ಅವ್ರದ್ದು, ಅವ್ರು ಏನು ಮಾಡ್ಕೊಳ್ತಿದ್ದಾರೆ ಅದನ್ನ ಹೇಳಿ.
ಅಮ್ಮನ ಹೆಸರು ದೀಪಾ ಅಂತ, ಅವರು ಮನೆಯಲ್ಲಿ.
ಮನೆಯಲ್ಲಿ.
ಅಪ್ಪ ಅಗ್ರಿಕಲ್ಚರಿಸ್ಟ್ ಸತೀಶ್ ಅಂತ ಹೆಸರು.
ಓಕೆ, ಅಮ್ಮ ನೀವೇನು ಹೇಳಿ, ಏನು ಹೇಳ್ತೀರಾ, ಎಷ್ಟು ಖುಷಿಯಲ್ಲಿದ್ದೀರಾ?
ಹಾಂ, ತುಂಬ ಖುಷಿ ಆಗ್ತಿದೆ, ತುಂಬ ಖುಷಿ ಆಗ್ತಿದೆ. ಅಂದರೆ ಅವಳು ಓದೋದು ಕಡಿಮೆ ಆಗ್ತಿತ್ತು, ಅಂದರೆ ತುಂಬ ಕ್ಲಾಸಲ್ಲೇ ಪಾಠ ಕೇಳ್ತಿದ್ಲು ಅಂತ ಅಂದ್ಕೊಳ್ತೇನೆ. ಯಾಕಂದರೆ ಮನೇಲಿ ಓದೋದು ತುಂಬ ಕಡಿಮೆ ಓದ್ತಾ ಇದ್ಲು. ಆದರೆ ಮಾರ್ಕ್ ಒಳ್ಳೆ ತೆಗ್ದಿದ್ದಾಳೆ. ಅಂದರೆ ಪ್ರತಿ ಎಕ್ಸಾಮಲ್ಲೂ ಮಾರ್ಕ್ ಅವಳು ತೆಗಿತಾ ಇದ್ಲು. ಆಗ ಖುಷಿ ಆಗ್ತಿತ್ತು, ತೆಗಿತಾಳೆ, ಒಳ್ಳೆ ಅಚೀವ್ ಮಾಡ್ತಾಳೆ ಅಂತ ಅನ್ನಿಸ್ತಿತ್ತು. ಆದರೆ ಈಗ ತುಂಬ ಖುಷಿ ಅನ್ನಿಸ್ತಾ ಇದ್ದಾರೆ.
ರ್ಯಾಂಕ್ ಬಂದಿದ್ದಾರೆ.
ರ್ಯಾಂಕ್ ಬಂದು ತುಂಬ ಖುಷಿ.
ಓದು ಓದು ಅಂತ ಹೇಳ್ತಾ ಇದ್ರಾ?
ಇಲ್ಲ, ಕಡಿಮೆ. ಅಂದರೆ ಅವಳದು ಗೊತ್ತಿತ್ತು, ಅವಳು ಓದೋದು ಕಡಿಮೆ, ಕ್ಲಾಸಲ್ಲಿ ತುಂಬ ಕೇಳ್ತಾಳೆ ಅಂತ ಅಂದ್ಕೊಳ್ತಾ ಇದ್ದೆ. ಮತ್ತು ಅಗತ್ಯವಿದ್ದಾಗ ಅಂದರೆ ಟೈಮ್ ಟೇಬಲ್ ಹಾಕಿ ಅವಳು ಓದ್ತಾ ಇದ್ಲು. ಆ ಟೈಮಿಗೆ ಅವಳು ಓದ್ಕೊಳ್ತಾ ಇದ್ಲು. ನಾನು ಹೇಳುವ ಪರಿಸ್ಥಿತಿ ಇರಲಿಲ್ಲ. ಅವಳು ಅವಳ ಟೈಮಿಗೆ ಓದ್ತಾ ಇದ್ಲು, ಬೇರೆ ಟೈಮಿಗೆ ಬೇರೆ ಇದು ಮಾಡ್ತಾ ಇದ್ಲು.
ಓಕೆ ಸರ್, ನೀವೇನು ಹೇಳ್ತೀರಾ?
ತುಂಬ ಖುಷಿ ಆಯಿತು.
ತುಂಬ ಖುಷಿ ಆಯ್ತು, ಖುಷಿಯಲ್ಲಿದ್ದೀರಾ ಇವತ್ತಂತೂ ಗಮ್ಮತ್ತೆ. ಅಪ್ಪ ಸ್ವೀಟ್ ಎಲ್ಲ ತಂದು ಕೊಟ್ರಾ?
ಹಾಂ, ಆಯ್ತು.
ಸೆಲೆಬ್ರೇಷನ್ ಎಲ್ಲ ಆಯ್ತಾ?
ಅಂದರೆ ನಾನು ಮಂಗಳೂರಿಂದ ಬಂದದಷ್ಟೇ ಬೆಳಿಗ್ಗೆ, ಹಾಗೆ ಪುತ್ತೂರಲ್ಲಿ ಸಿಕ್ಕಿ ಒಟ್ಟಿಗೆ ಬಂದೆ.
ನಾವು ಪೇಟೆಯಲ್ಲಿ ಸಿಕ್ಕಿದ್ದು, ಪುತ್ತೂರಲ್ಲಿ, ಅಲ್ಲಿಂದ ಇಲ್ಲಿಗೆ ಕರ್ಕೊಂಡು
ಓಕೆ, ಇವತ್ತು ಸೆಲೆಬ್ರೇಷನ್ ಮನೆಯಲ್ಲಿ?
ಮನೆಗಿಲ್ಲ ಇನ್ನು, ಮಂಗಳೂರು.
ಇಲ್ಲ, ವಾಪಸ್ ಅಲ್ಲಿಗೆನೆ ಹೋಗ್ಬೇಕು.
ಹಾಂ, CA ಮಾಡಬೇಕು ಅಂತ ತ್ರಿಷಾದಲ್ಲಿ.
ಓಕೆ, ಮುಂದೆ ಏನ್ ಮಾಡ್ಬೇಕು ಅಂತಿದ್ದೀರಾ?
ಹಾಗೆ
ಓಕೆ, ಎಲ್ಲರೂ ವಿಶ್ ಮಾಡ್ತಾ ಇದ್ದಾರಾ? ಕಾಲ್ ಮಾಡಿ?
ಹಾಂ, ಮಾಡ್ತಿದ್ದೆ. ಹಾಂ.
ಎಲ್ಲರೂ ವಿಶ್ ಮಾಡ್ತಾ ಇದ್ದಾರೆ. Okay, thank you, thank you so much, all the best ಮುಂದೆ ನಿಮ್ಮ ಫ್ಯೂಚರ್ಗೆ. Thank you, thank you.
ನನ್ನ ಹೆಸರು ಯುಕ್ತಶ್ರೀ. ನಾನು ವಿವೇಕಾನಂದ PU ಕಾಲೇಜಲ್ಲಿ ದ್ವಿತೀಯ ಕಲಾ ವಿಭಾಗದಲ್ಲಿ ಓದಿದೆ. ನನಗೆ ರಾಜ್ಯ ಮಟ್ಟದಲ್ಲಿ 5ನೇ ರ್ಯಾಂಕ್ ಬಂತು ಹಾಗೂ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಫಸ್ಟ್ ರ್ಯಾಂಕ್ ಬಂತು. ನಂದು ಸ್ಕೋರ್ ಬಂದು 593/600. ಸೊ ಮೇಯ್ನಾಗಿ ನಾನು ಹೇಳೋದೆಂತ ಅಂದರೆ, ಓದುವಾಗ ಲೈಕ್ ನಮಗೆ ಯಾವ ಸಬ್ಜೆಕ್ಟಲ್ಲಿ ಇಂಟ್ರೆಸ್ಟ್ ಇದ್ರೂ ಆ ಇಂಟ್ರೆಸ್ಟ್ ಇದ್ದರೆ like we can ace it ಅಂತ. ಇಂಟ್ರೆಸ್ಟ್ ಇಲ್ಲದಿದ್ದರೆ ನಾವು ಯಾವ ಸಬ್ಜೆಕ್ಟಲ್ಲೂ ಏನೂ ಮಾಡಲಿಕ್ಕೆ ಆಗೋದಿಲ್ಲ. ಮತ್ತು ಇನ್ನೊಂದೇನೆಂದರೆ ಕಾನ್ಸಂಟ್ರೇಷನ್. ನಾನು ಜಾಸ್ತಿ ಓದ್ತಿರ್ಲಿಲ್ಲ, ಲೈಕ್ ನನಗೆ ಎಕ್ಸ್ಟ್ರಾ ಸಿವಿಲ್ ಸರ್ವಿಸಸ್ ಕ್ಲಾಸಸ್ ಎಲ್ಲ ನಡೀತಿತ್ತು. ಬಟ್ ನಾನೇನೆಂದರೆ ಮೇಯ್ನಾಗಿ ಕ್ಲಾಸಲ್ಲಿ ಕಾನ್ಸಂಟ್ರೇಟ್ ಮಾಡ್ತಿದ್ದೆ, ಅದೇ ನನಗೆ ತುಂಬ ಹೆಲ್ಪ್ ಆಗಿದೆ. ಮತ್ತು ಲಾಸ್ಟ್ 1 ಮಂತಲ್ಲಿ ನಾನು ತುಂಬ ಲೈಕ್ ಹಾರ್ಡ್ ವರ್ಕ್ ಮಾಡಿ ಓದಿದೆ. ಹಾಗೆ ನನಗೆ ನನ್ನ ರಿಸಲ್ಟ್ಸ್ ಬಂತು. ಮತ್ತು ಇನ್ನು ಕಾಲೇಜ್ ಬಗ್ಗೆ ಹೇಳೋದಾದರೆ, ಎಲ್ಲ ಲೆಕ್ಚರರ್ಸ್ ಕೂಡ ನನಗೆ ಯಾವಾಗ ಏನು ಪ್ರಾಬ್ಲಮ್ ಅಥವಾ ಕ್ವಶನ್ಸ್ ಕೇಳಿದರು, ಯಾವಾಗೂ they like ಯಾವತ್ತೂ ಆನ್ಸರ್ ಹೇಳೋದಿಲ್ಲ ಅಂತ ಹೇಳಿಲ್ಲ. ಯಾವಾಗಾದರೂ ಅವ್ರು ಹೆಲ್ಪ್ ಮಾಡಿದರು ನನಗೆ. ಎಕ್ಸಾಮ್ ಟೈಮಲ್ಲೂ ಅಷ್ಟೇ, ನಾನು ಕಾಲ್ ಮಾಡಿ ಅಲ್ಲಿ ಕಾಲೇಜ್ಗೆ ಹೋಗಿ, ನಾನು ಹಾಸ್ಟೆಲಲ್ಲಿ ಇರ್ತಿದ್ದಿದ್ದು, ಸೊ ಕಾಲೇಜ್ಗೆ ಹೋಗಿ ಅವ್ರನ್ನ ಕೇಳ್ತಿದ್ದೆ. ಅವರು ಲೈಕ್ ನೋ ಅನ್ನದೆ ಎಲ್ಲದಕ್ಕೂ ಹೆಲ್ಪ್ ಮಾಡಿದರು. So first I would like to thank all my lecturers. Next ನನ್ನ ಪೇರೆಂಟ್ಸ್ ಆಗಲಿ, ಫ್ಯಾಮ್ಲಿ ಆಗಲಿ, ಎಲ್ಲರೂ ಫುಲ್ ಸಪೋರ್ಟ್ ಕೊಟ್ಟರು ನನಗೆ. ಯಾರೂ ಕೂಡ ಡಿಸ್ಕರೇಜ್ ಮಾಡಲಿಲ್ಲ, ಎಲ್ಲರೂ ಎಂಕರೇಜ್ ಮಾಡಿ ನನ್ನ ಸಪೋರ್ಟ್ ಮಾಡಿದರು. Thank you.
ವಿವೇಕಾನಂದದಲ್ಲಿ ಟಾಪರ್ ಆದಂಥ ವಿದ್ಯಾರ್ಥಿಗಳ ಮಾತನ್ನ ಕೇಳಿದ್ರಲ್ಲ, ಎಲ್ಲರೂ ಕೂಡ ಪರಿಶ್ರಮ ಪಟ್ಟಿದ್ದಾರೆ, ಅದಕ್ಕೆ ಪ್ರತಿಫಲ ಸಿಕ್ಕಿರುವಂಥದ್ದು. ಅದರ ಜೊತೆಗೇನೆ ಶಿಕ್ಷಕರು ಕೂಡ ಸಂಭ್ರಮದಲ್ಲಿದ್ದಾರೆ. ಪ್ರತಿ ವರ್ಷದ ರೀತಿಯಲ್ಲೇ ಈ ವರ್ಷ ಕೂಡ ಉತ್ತಮವಾಗಿರುವಂಥ ಅಂಕ ದಾಖಲಾಗಿರುವಂಥದ್ದು. 100% ರಿಸಲ್ಟನ್ನು ಕಾಯ್ದಿರಿಸಿಕೊಂಡಿದೆ ಈ ಬಾರಿ ಕೂಡ. ಎಸ್, ಹಾಗಾಗಿ ನೀವು ಕೂಡ ಉತ್ತಮವಾದ ಅಂಕವನ್ನು ಪಡ್ಕೊಳ್ಬೇಕು, ಮುಂದೆ ನಮ್ಮ ಜೀವನ ಉಜ್ವಲವಾಗಿರಬೇಕು ಅಂತ ಯೋಚನೆ ಮಾಡೋರು ಪ್ರತಿಯೊಬ್ಬರು ಕೂಡ ತಪ್ಪದೆ ವಿವೇಕಾನಂದ ಪದವಿ ಪೂರ್ವ ವಿದ್ಯಾಲಯವನ್ನು ಆಯ್ಕೆ ಮಾಡಿಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಕ್ಯಾಮರಾ ಪರ್ಸನ್ ಸುಧಾಕರ್ ಪಡೀಲ್ ಜೊತೆ ಸುಮಿತ್ರಾ ಬಿ, suddi news, Puttur.